ಅದೇ ಬಟ್ ಶುದ್ಧ ತಳಿ ಸಿಗದೇನೂ ಇರ್ಬೋದು ಅವಾಗ ಅಲ್ವಾ?
ಅನಿವಾರ್ಯ, ಅದೇ ಅನಿವಾರ್ಯ, ಅದು ಅನಿವಾರ್ಯದಿಂದ ಹಂಗೆ ಮಾಡ್ತಾರೆ ಆ ಥರ.
ಶುದ್ಧವಾಗಿ ಸ್ವಲ್ಪ ಅದು. ಹ್ಞೂ ಹ್ಞೂ ಹ್ಞೂ. ಓಕೆ ಸರ್, ನೀವು ಜಾಸ್ತಿ ಯಾವ ಭಾಗದ್ದು ನೀವು ಇಷ್ಟಪಡೋದು ಕರುಗಳು?
ಸರ್ ಕರು ಅಂದ್ರೆ ಈಗ ನಮಗೆ ಯಾವಾಗ ದನ ಆಗಲಿ ಪರವಾಗಿಲ್ಲ, ಒಟ್ಟಿನಲ್ಲಿ ನಮ್ಮ hallikar ಆಗಬೇಕು.
ಹಾಂ, ಅಲ್ಲ ಗೊತ್ತು.
hallikarಲ್ಲಿ ಸೂಜ್ ಮಲ್ಗೆ ಅಂತೀವಲ್ಲ, ಈ ಜಾತಿ ಬೇಕು ನಮಗೆ.
ಹಾಂ ಓಕೆ.
ಆಮೇಲೆ ಜಾಸ್ತಿ ನಮಗೆ ರಾಮನಗರ ಮಾಗಡಿ ಕಾಡು ಆ ಥರ ಇರ್ಬೇಕು.
ಹಾಂ
ಆಮೇಲೆ ತಂದೆ ತಾಯಿ ಚೆನ್ನಾಗಿರ್ಬೇಕು. ಈಗ ಕೆಲವೊಂದು ಚಿಕ್ಕವು ಇರ್ತವೆ ತಾಯಿ ತಂದೆಗಳು, ಅದ್ರಲ್ಲಿ ಕರ ಒಳ್ಳೆ ಹುಟ್ಬೋದು, ಮುಂದಕ್ಕೆ ರಿಸಲ್ಟು ಕಡಿಮೆ ಅದರಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ
ನನ್ನ ಪ್ರಕಾರ ಒಳ್ಳೆ ತಂದೆ ಹುಟ್ಟಿದವು ಒಳ್ಳೆ ತಾಯಿ ಹುಟ್ಟಿದವು ಚೆನ್ನಾಗಿ ಬರ್ತವೆ.
ಹ್ಞೂ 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 ಹ್ಞೂ. ಸರ್, ಆಮೇಲೆ ಸೂಜಿ ಮಲ್ಲಿಗೆನೇ ತುಂಬ ಕ್ರೇಜ್ ಆಗಿದೆ ನಮ್ಮ ಮಾಗಡಿ, ರಾಮನಗರ, ಕನಕಪುರ, ಬೆಂಗಳೂರು, ತುಮಕೂರು, ಹಾಸನ ಕಡೆ ಎಲ್ಲ.
ಹೌದೌದು ಸರ್, ಅದೇ ಒಳ್ಳೇದು.
ಬಟ್ ಇವಾಗ ನಮ್ಮ ಅದರಲ್ಲಿ ಉಪತಳಿಗಳಿದೆಯಲ್ಲ, ನಮ್ಮ ಚಿಂತಾಮಣಿ, ಹಾಗಲ್ವಾಡಿ ಮತ್ತು ಅಮರಾವತಿ ಇದೆ.
ಹೌದೌದು ಹೌದೌದು, ಚಿಂತಾಮಣಿ ಇದೆ, ಆಮೇಲೆ ಅಮರಾವತಿ ಹಳ್ಳಿ ಕಾಣ್ತಿದೆ
ಹಾಂ, ಅದೆಲ್ಲ ಯಾವ ಭಾಗದಲ್ಲಿ ಕಟ್ತಾರೆ ಜಾಸ್ತಿ?
ಸರ್.
ಚಿಂತಾಮಣಿ
ಚಿಂತಾಮಣಿ ಅಂದ್ರೆ ಚಿಂತಾಮಣಿ ತಾಲೂಕು ಜಾಸ್ತಿ, ಆ ಕಡೆ ಅದಕ್ಕೆ ಆ ಸೈಡ್ ಜಾಸ್ತಿ ಚಿಕ್ಕಬಳ್ಳಾಪುರ ಚಿಂತಾಮಣಿ ಅಂದ್ರೆ ಚಿಂತಾಮಣಿ ಅಂದ್ರೆ ಕಪ್ಪಸ್ಗಳು, ನಾಟಿ ಹಸುಗಳಲ್ಲಿ ಕಪ್ಪು ಬಣ್ಣ ಬರ್ತವೆ, ಒರಿಜಿನಲ್ ಕಪ್ಪು ಇರ್ತಾವೆ, ಬಣ್ಣ ಬರಲ್ಲ, ಹುಡ್ತಾವ ಅಲ್ಲಿ ಹುಡ್ತವೆ.
ಅಲ್ಲಿ ಇಷ್ಟಪಡ್ತಾರೆ ಅವರು. ಕಬ್ಬಣ್ಣ. ಹ್ಞೂ, ಅಲ್ಲ ಆ ಭಾಗದಲ್ಲಿ ಹುಟ್ತಾವ ಇಲ್ಲ ಬೇರೆ ಕಡೆ ಹುಟ್ತಾವ?
ಆಮೇಲೆ ಆ ಭಾಗದಲ್ಲಿ ಜಾಸ್ತಿ ಕಟ್ತಾರೆ ಅದನ್ನ, ಇಷ್ಟಪಡ್ತಾರೆ.
ಕಟ್ತಾ ಅಲ್ಲಿ ಇಷ್ಟಪಡ್ತಾರೆ ಜನಗಳು, ರೈತರು. ಓಕೆ.
ಈ ಅಮರಾವತಿ hallikar ಅಂದ್ರೆ hallikar ಸ್ವಲ್ಪ ಕೆಂದ ಬರ್ತದೆ, ಅದರಲ್ಲಿ ಕೆಂದೂದ್ಲು ಬರ್ತವೆ, ಅದನ್ನ ಅಮರಾವತಿ hallikar ಅಂತೀವಿ.
ಹಾಂ ಹಾಂ ಓಕೆ. ಹ್ಞೂ
ಆಮೇಲೆ ಅಮೃತಮಹಲ್ ಅಂದ್ರೆ ಈ ಮೈಸೂರು ಭಾಗ ಜಾಸ್ತಿ ಅವು. ಅಮೃತಮಹಲ್ ಅಂದ್ರೆ ಸ್ವಲ್ಪ ಕೊಂದಪ್ಪ ಅವು, ಗಾಡಿ ಕೆಲಸ ಚೆನ್ನಾಗಿರ್ತವೆ, ಆಮೇಲೆ ಕೊಳ್ಳು ಜಾಸ್ತಿ ಇರ್ತದೆ ಅದನ್ನ, ಕೆಲ್ಸಕ್ಕೆ ಒಳ್ಳೆ ತಳಿ.
ಓಕೆ ಓಕೆ. ಅಂದರೆ ಕೆಲ್ಸಕ್ಕೆ ಒಳ್ಳೆ ತಳಿಗಳು ಅಮೃತ್ ಮಹಲ್.
ಆಮೇಲೆ ಸ್ವಲ್ಪ ಗಟ್ಟಿ ಗಟ್ಟಿ ರಸವು ಇಲ್ಲ ಸರ್, ಹೆಚ್ಚಾಗಿ ಆಗ್ತವೆ ಅಮೃತಮಹಲ್ ಅಂದ್ರೆ ಗಟ್ಟಿ ರಸವು.
ಹಾಂ, ಗಿಡ್ಡ ಗಿಡ್ಡ ದನಗಳು ಹೆಚ್ಚಾಗಿ ಬರ್ತವೆ. ಹಾಂ ಹಾಂ, ಗಟ್ಟಿ ರಾಸು. ಓಕೆ.
ಅವನ್ನ ಮೈಸೂರು ಭಾಗದಲ್ಲಿ ಜಾಸ್ತಿ ಇಷ್ಟಪಡ್ತಾರೆ ಗಾಡಿಗೆ ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ಗಿಡ್ಡ ಅಂದ್ರೆ ಈ ಬೆಟ್ಟಪುರ ಗುಜ್ಮಾವು ಆ ಥರ ಬರ್ತಾವು ಗಿಡ್ಡ ತಳಿ ಅಂದ್ರೆ, ಅವು ಒಂದು ತಳಿ ಬರ್ತವೆ.
ಹಾಂ ಹಾಂ. ಸರ್, ಆಮೇಲೆ ಅಮರಾವತಿ ಬಗ್ಗೆ ಕೇಳಬೇಕಾಗಿತ್ತು.
ಹಾ
ಅಮರಾವತಿ ನ್ಯಾಚುರಲಿ ಸ್ವಲ್ಪ ಜಾಸ್ತಿ ಹಾಲು ಕೊಡುತ್ತೆ ಅಂತ ಕೇಳ್ಪಟ್ಟಿದ್ದೀವಿ, ಬರಲ್ವಾ?
ಸರ್, ಇಲ್ಲ ಅದು ಮಾಮೂಲಿ ನಾಟಿ ಹಸು ಏನೇ ಮಾಮೂಲಿ ಸೂಜ್ ಮಲ್ಗೆ ಇದೆ ಅದೇನೇನೆ ಕಲರಲ್ಲಿ ಅದು ಕೆಂದ್ಗೂದ್ಲುತ್ತವೆ, ಕೆಂದ್ಗೂದ್ಲು ಬಂದಾಗ ಅದು ಆ ಥರ ಕಾಣ್ತದೆ.
ಕೆಲವೊಂದು. ಹಾಂ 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 ಹಾಂ. ಹ್ಞೂ,
ಕೆಲವು ಈಗ ನಮ್ಮ ನಾಟಿ ಸೂಜ್ ಮಲ್ಗೆಲ್ಲೂ ಕೆಲವು ಮೂರು ಲೀಟರ್ ಹಾಲು ಕೊಡೋ ಉದಾಹರಣೆನೂ ಇವೆ, ಕೆಲವು ಮೂರು ಲೀಟರ್ ಕೊಡ್ತವೆ.
ಇದೆ ಇದೆ. ಹಾಂ ಹಾಂ.
ಇವ ಮಾಮೂಲಿ ನನ್ನ ಅನುಭವಕ್ಕೆ ಇವು ಸೂಜ್ ಮಲ್ಗೆ ಅಂತ ಏನು ತಗೊಂತೀವಿ ಒಂದು ಲೀಟರ್ ಅವರೇಜ್ ಆಸ್ಪಾಸ್, ಒಂದರಿಂದ ಒಂದೂವರೆ ಲೀಟರ್ ಅವರೇಜ್ ಸರಾಸರಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಸರ್, ನೀವು ನೋಡಿರೋ ಸೂಜಿ ಮಲ್ಲಿಗೆಯಲ್ಲಿ ಒಂದು ಟೈಮ್ಗೆ ಅತಿ ಹೆಚ್ಚು ಹಾಲು ಬಂದಿರೋದು ಎಷ್ಟು ನಿಮ್ಮ ಪ್ರಕಾರ ನೋಡಿರೋದು?
ಹಾಂ ಸರ್, ಮೂರು ಲೀಟ್ರು ನಾನು ನೋಡಿದ್ದೀನಿ,
ಮೂರು ಕರು ಬಿಟ್ಟಿನ ಕರು ಸೇರಿನ?
ಎಲ್ಲ ಸೇರಿ ಒಂದು ಮೂರು ಲೀಟ್ರ್.
ಮೂರು ಲೀಟ್ರು.
ಕರು ಬಿಟ್ಟರು ಒಂದು ಎರಡು ಲೀಟ್ರ್ ಗ್ಯಾರಂಟಿ, ಒಂದು ಲೀಟ್ರ್ ಬಿಟ್ಟರು ಎರಡು ಲೀಟ್ರ್ ಕರ್ಕೊಂಡಿರೋದು ನೋಡಿದ್ದೀನಿ ನಾನು.
ಕರು ಒಂದು ಲೀಟ್ರ್ ಬಿಡಲೇಬೇಕು ಕಡಿಮೆ ಅಂದ್ರು. ಎರಡು ಲೀಟ್ರ್ ಕರ್ಕೊಂಡಿದ್ದೀರಾ.
ಹೌದು,
ಓಕೆ ಓಕೆ. ಅದೇ ಹೈಯೆಸ್ಟ್ ನಿಮ್ಮ ಪ್ರಕಾರ, ನೀವು ನೋಡಿರೋ ಪ್ರಕಾರ?
ನನ್ನ ನಾನು ನೋಡಿರೋದು. ಕೆಲವು ಇರ್ಬೋದು, ಏನೋ ಇಲ್ಲ ಹೇಳೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಮೂರು ಲೀಟ್ರ್ ಗ್ಯಾರಂಟಿ ನೋಡಿ
ಇವಾಗ hallikar ಜೊತೆ ಅಮೃತ್ ಮಹಲ್ ಕ್ರಾಸ್ ಆಗಿ ಸ್ವಲ್ಪ ಜಾಸ್ತಿ ಕೊಡೋದಿದೆ ಅಲ್ವಾ?
ಕೊಡೋದಿದೆ. ಆಮೇಲೆ ಪ್ಯೂರ್ hallikarಲ್ಲೇ ಬಂದ್ಬಿಡ್ತವೆ ಸರ್ ಕೆಲವೊಂದೊಂದು.
ಮೂರು ಮೂರುವರೆ ಲೀಟ್ರ್ ಕೊಡ್ಬೋದು, ಬರುತ್ತೆ. ಬ್ಲಡ್ ಲೈನ್ ಬಂದ್ಬಿಡುತ್ತೆ.
ಹಾಂ, ಒಂದೊಂದು ಯಾವುದೋ ಒಂದೊಂದು ಹಾಲು ತಳಿ ಬಂದ್ಬಿಡ್ತವೆ, ನರ ಚೆನ್ನಾಗಿದ್ದಾಗ ಹಾಲು ತಳಿ ಬರ್ತವೆ.
ಹಾಂ ಹಾಂ. Okay okay. ಆಮೇಲೆ ಸರ್ ಇನ್ನೊಂದು ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದೀವಿ, ಕರುಗಳ ಬೆಲೆ ಭಾಳಷ್ಟು ಬೆಲೆ ಹೇಳ್ತಾ ಇದ್ದಾರೆ, ಐದು ಲಕ್ಷ, ಎಂಟು ಲಕ್ಷ, ಹತ್ತು ಲಕ್ಷ ಎಲ್ಲ.
ಹಾಂ ಹೇಳಿ ಸರ್.
ಏನಕ್ಕೆ ಸರ್ ಈ ಥರ ಈ ಕಾಲದಲ್ಲಿ ಯಾಕೆ ಆ ಥರ ಆಗಿದೆ?
ಸರ್ ಇದ್ರಲ್ಲಿ ಏನಾಗಿದೆ ಅಂದ್ರೆ ಇವಾಗ hallikar ತಳಿ ಸಂರಕ್ಷಣೆ ಆಗಿರೋದು ಕಡಿಮೆ ಆಗ್ಬಿಟ್ಟು ಈಗಾಗಲೇ ಕಡಿಮೆ ಆಯ್ತು ದನ.
ಹಾಂ
ಈಗ ನಮ್ಮೂರಲ್ಲಿ ಈಗ ನಮ್ಮ ಮಂಗಳ್ಳಿಲಿ ಲೆಕ್ಕ ಹಾಕೊಂಡ್ರೆ ಹೆಚ್ಚು ಕಮ್ಮಿ ನಾನು ನೋಡ್ದಂಗೆ ನಮ್ಮೂರಲ್ಲಿ ಒಂದು ಐನೂರು ಹಸುಗಳಿದ್ವಿ ಅವಾಗ.
ಹಾಂ.
ಈಗ ಹೆಚ್ಚು ಕಮ್ಮಿ ಒಂದು ಮೂವತ್ತು ಹಸ ಇರ್ಬೋದು ಇವತ್ತು.
ಹ್ಞೂ
ಈಗ ಕಮ್ಮಿ ಆಯ್ತು. ಆಮೇಲೆ ಕರ ಹುಟ್ಟಿರ್ಲಿಲ್ಲ, ಆಮೇಲೆ ಸಾಕೋರು ಜಾಸ್ತಿ ಆದ್ರು. ಈಗ ಇತ್ತೀಚೆಗೆ ಇದ್ರಲ್ಲಿ ಒಂದು ಎರಡು ಮೂರು ವರ್ಷದಲ್ಲಂತೂ ಸಾಕೋರು ಸಿಕ್ಕಾಪಟ್ಟೆ ಕ್ರೇಜ್ ಜಾಸ್ತಿ ಆಯ್ತು ಇವಾಗ.
ಹ್ಞೂ ಹ್ಞೂ
ಒಳ್ಳೇದೇ ಬೇಕು ಅಂತ. ಆಮೇಲೆ ಮಾಮೂಲಿ ಈಗ ಉಳಕ್ಕೆ ಪಳ್ಳಕ್ಕೆ ದನ ತಗೊಂತಾ ಇದ್ದೋ ಅವಾಗ, ಒಂದು ಸುಳಿ ಇರ್ಲಿ ಬಿಡೋ ದನ ಉತ್ಕೊಳ್ಳಿ ಅಂತಿದ್ದೋ ಅವಾಗ.
ಹ್ಞೂ
ಈಗ ಹಂಗಾಗಲ್ಲ, ಕಟ್ಟಿದ್ಮೇಲೆ ಒಳ್ಳೇದೇ ಕಟ್ಟಬೇಕು ಅಂತಾರೆ. ಆಯ್ಕೆ ಮಾಡಿ ದನ ಕಟ್ತಾವ್ರೆ.
ಹ್ಞೂ
ಆಯ್ಕೆ ಮಾಡಿ ದನ ಕಟ್ಟಕ್ ಹೋದಾಗ ಒಳ್ಳೆ ಕರುಗಳಿಲ್ಲ.
ಹ್ಞೂ
ಒಳ್ಳೆ ಕರುಗಳು ಯಾವ್ದೋ ಒಂದು ಮನೇಲಿ ಹುಟ್ಟಿರ್ತವೆ. ಹುಟ್ಟಿದ ಮನೆಗಳಲ್ಲಿ ಹೋದಾಗ ಒಂದು, ಆಮೇಲೆ ನಾನು ಹೋದೆ ಅಂತ ಇನ್ನೊಬ್ಬ, ಇನ್ನೊಬ್ಬ ಹೋದಂತೆ ಮತ್ತೊಬ್ಬ. ಯಾವಾಗ ಅಲ್ಲಿ ಹುಟ್ಟಿದ ಮನೇಲಿ ಜಾಸ್ತಿ ಇದು ಮಾಡ್ತಾರೆ, ಆಟೋಮೆಟಿಕ್ ಡೆವಲಪ್ಮೆಂಟ್ ಅಲ್ಲಿ ಬೆಲೆ ಜಾಸ್ತಿ ಆಯ್ತದೆ. ಹುಟ್ಟಿದ ಮನೆಗಳಲ್ಲಿ ಕೆಲವರು ಅಲ್ಲೇ ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಹಂಗೆ ಉದಾಹರಣೆಗಳವೆ. ಹಂಗಿದ್ದಾಗ ಹುಟ್ಟಿದ ಮನೇಲಿ ಬೆಲೆ ಜಾಸ್ತಿ ಆದಾಗ ಅವ್ರು ತಂದು ಸಾಕಿ ಮುಂದಕ್ಕೆ ಕೊಡಬೇಕು. ಆಮೇಲೆ ಈ ಮಾರೋರು ಕೆಲವರು ಒಂದು ಲಕ್ಷಕ್ಕೆ ಮಾರಿದ್ರು ಎರಡು ಲಕ್ಷ ಅಂತ ಸುಳ್ಳು ಹೇಳೋರು ಜಾಸ್ತಿ ಆಗ್ಬಿಟ್ಟವ್ರು ಇವಾಗ.
ಹ್ಞೂ ಹ್ಞೂ ನಿಜವಾದ ಬೆಲೆ ಎಲ್ಲೂ ಹೇಳ್ತಾ ಇಲ್ಲ ಯಾರು.
ಹಂಗಾಗಿ ದೇಶದಲ್ಲಿ ಏನು ಮಾಡೋಕ್ಕಾಗಲ್ಲ. ನಿಜವಾದ ಬೆಲೆ ಹೇಳೋರು ಒಂದು ಐವತ್ತು ಪರ್ಸೆಂಟ್ ಆದರೆ ಸುಳ್ಳು ಹೇಳೋರು ಐವತ್ತು ಪರ್ಸೆಂಟ್ ಜಾಸ್ತಿ.
ಹಾಂ ಹಾಂ ಅದೇ ಅದೇ
ಆಮೇಲೆ ದೊಡ್ಡ ವ್ಯಾಪಾರದಲ್ಲಿ ಸ್ವಲ್ಪ ಬೆಲೆ ಸುಳ್ಳೇನೆ ಇಲ್ಲ, ನಾನು ಇರೋದೇ ಹೇಳ್ಬಿಡ್ತೀನಿ.
ಇವಾಗ ಇನ್ ಪ್ರಕಾರ ನೋಡೋಕೆ ಹೋದ್ರೆ ಓಕೆ.
ಅದರಲ್ಲಿ ಸೊ ಸುಮಾರು ಸುಳ್ಳು ಹೇಳ್ತಾರೆ ಸರ್ ಅದರಲ್ಲಿ.
ಹಾಂ ಹಾಂ ಹಾಂ
ಆದಷ್ಟು ನಿಜ ಹೇಳೋರೆ ಕಡಿಮೆ ಅದರಲ್ಲಿ ನನ್ನ ಪ್ರಕಾರಕ್ಕೆ, ನಾನು ನೋಡಿದ್ದೀನಿ ಹಿಂದೆ ಮುಂದೆ ಇದರಲ್ಲಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಆ ಥರ ಆದಾಗ ಆಮೇಲೆ ಬೆಲೆಗಳು ಜಾಸ್ತಿ ಆಗಿದೆ
ಅಂದರೆ ಸರ್, ಆ ಥರ ಬೆಲೆ ಆದಾಗ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಕಟ್ಟೋ ರೈತರುಗಳಿಗೆ ಅವ್ರಿಗೆ ಯಾವ ಥರ ಹೊರೆ ಆಗುತ್ತೆ?
ಸರ್. ಸಣ್ಣ ಪ್ರಮಾಣದಲ್ಲಿ ರೈತರಿಗೆ ಇವಾಗ ಹೊಡೆತ ಬೀಳ್ತಾ ಇರೋದು.
ಓಕೆ.
ಈಗ ಹೊಡೆತ ಬೀಳ್ತಿರೋದು ಹೆಂಗೆ ಅಂದ್ರೆ, ಈಗ ದೊಡ್ಡ ಎತ್ತೋರು ಪಾಪ ಯಾರೋ ಅನುಕೂಲ ಇರೋ ದೊಡ್ಡ ಎತ್ತು ಕಟ್ತಾವ್ರೆ, ಅವ್ರ ಬೆಲೆ ಹಾಕ್ತಾರೆ ತತ್ತಾರೆ.
ಹ್ಞೂ
ಈಗ ಕೆಲವರು ಶೋಕಿ ಮಾಡಕ್ಕಂತ ಬಂದಿರೋ ಹೊಸದಾಗಿ ಅವರು ಕೆಲವರು ದುಡ್ಡಾಕಿ ತಂದ್ಬಿಡ್ತಾರೆ ದನಗಳನ್ನ. ಈಗ ಸಣ್ಣ ಪ್ರಮಾಣದಲ್ಲಿ ಏನು ರೈತರು ಕಟ್ತಾ ಇದ್ರು ಅವ್ರಿಗೆ ಮಾಮೂಲಿ ಕೈಗೆಟ್ಕೋ ಬೆಲೆಯಲ್ಲಿ ದನ ಸಿಗ್ತಾ ಇಲ್ಲ ಇವತ್ತಿನ ಕಾಲಕ್ಕೆ ಲೆಕ್ಕ ನೋಡಿದ್ರೆ.
ಹ್ಞೂ ಹ್ಞೂ
ಹುಟ್ಟು ಮನೇಲಿ ಒಂದು ಮನೆ ಪಾಸ್ ಆಯ್ತದೆ, ಎರಡನೇ ಮನೆ ಮೂರನೇ ಮನೆ ಅಷ್ಟೇ ಮುಂದಕ್ಕೆ.
ಹ್ಞೂ ಹ್ಞೂ
ಆಮೇಲೆ ದನ ಬೆಳೀತಾ ಇಲ್ಲ, ಆಮೇಲೆ ಗಂಟು ಕಗಡೆನೆ ಬರ್ತಾವೆ. ಹಂಗಾಗಿ ಸ್ವಲ್ಪ ಬೇಜಾರೈತಿ ಇದ್ರ ಬೆಲೆ ವಿಚಾರದಲ್ಲಿ ಬಂದಾಗ.
ಮೈನ್ ಸರ್ ಹಸುಗಳು ಸಾಕೋರು ಜಾಸ್ತಿ ಆಗ್ಬೇಕೀಗ ನಿಮ್ಮ ಪ್ರಕಾರ.
ಹಸುಗಳು ಸಾಕೋರು ಜಾಸ್ತಿ ಆಗಬೇಕು, ಆಮೇಲೆ ಒಳ್ಳೆ ಓರಿ ಸೆಲೆಕ್ಷನ್ ಬೇಕು, ಸೆಲೆಕ್ಷನ್ ಬೇಕು.
ಒಳ್ಳೆ ಬೀಜದೋರಿ ಸೆಲೆಕ್ಷನ್ ಮಾಡಿ ಒಳ್ಳೆ ಹೋರಿಗೆ ಬಿಡಿಸ್ಬೇಕು.
ಪಾಪ ಒಳ್ಳೊಳ್ಳೆ ಒಂದೊಂದು ಸರಿಗೆ ಓರಿ ಕಟ್ತಾವ್ರೆ, ಆದ್ರೂ ಕೆಲವು ಸರಿ ಕರ ಬರಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಸುಮಾರು ಜನ ಒಳ್ಳೊಳ್ಳೆ ಓರಿ ಕಟ್ತಾವ್ರೆ ಪಾಪ, ಅವ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಕರ ಬರಬೇಕು, ಕರ ಹುಟ್ಟಿದಾಗ ಆಮೇಲೆ ಈಗ ಯಾವಾಗ ನಾವು ಕೂಕ್ಕೊಂತೀವಿ ಬೆಲೆ ಜಾಸ್ತಿ ಆಯ್ತಾವ ಅಷ್ಟೇ ಕಾಂಪಿಟೇಷನ್ ಮಾಡಕ್ ಹೋದಾಗ.
ಓಕೆ. ಹ್ಞೂ ಹ್ಞೂ ಆಮೇಲೆ ಸರ್, ನೀವು ನೋಡೋ ಪ್ರಕಾರ ಯಾವ ಭಾಗದಲ್ಲಿ ಹೋರಿಗಳು ಭಾಳಷ್ಟು ಚೆನ್ನಾಗಿ ಕಟ್ತಾರೆ, ಯಾವ ಜಿಲ್ಲೆ ಭಾಗದಲ್ಲಿ ಅಂತ?
ಸರ್ ಯಾವ ಜಿಲ್ಲೆ ಅಂತೇನಿಲ್ಲ, ಎಲ್ಲ ಜಿಲ್ಲೆಲ್ಲೂ ಕಟ್ತಾರೆ.
ಹಾಂ, ಜಾಸ್ತಿ ಮೇನು ಮಾಗಡಿ ಜಿಲ್ಲೆನೇ?
ನಮ್ಮ ರಾಮನಗರ ಕನಕಪುರ ಜಾಸ್ತಿ ಮೇನ್ ಅದರಲ್ಲಿ. ರಾಮನಗರ ಕನಕಪುರ, ನಮ್ಮ ರಾಮನಗರ ಜಿಲ್ಲೆ ಅನ್ಕೊಂಬಿಡಿ, ಇನ್ನು ಯಾಕೆ ಮಾಗಡಿ ಕನಕಪುರ ಏನು ಬೇಡ, ರಾಮನಗರ ಜಿಲ್ಲೆ ಜಿಲ್ಲೆ ಫೇಮಸ್ಸು.
ಓಕೆ, <laughs> ರಾಮನಗರ ಜಿಲ್ಲೆನೇ? ಓಕೆ ಓಕೆ. ಬೆಂಗಳೂರು ಗ್ರಾಮಾಂತರದಲ್ಲಿ?
ಬೆಂಗಳೂರು ಗ್ರಾಮಾಂತರದಲ್ಲಿ ಈಗ ನಮಗೆ ದೊಡ್ಡ ಮರದಿಂದ ಆಚೆನೇ ಓರಿ ಇವಾಗ ನಮ್ಮ ಕಾಳೆಂಪಳ್ಳಿ ಭದ್ರಾಣ ಅಂತವಿಂದ ಅಲ್ಲಿಂದ ಶುರು ಆಗುತ್ತೆ.
ಓಕೆ.
ನಮ್ಮ ಗೊಲ್ಲಳ್ಳಿ ನಾಡುಗೋಡ್ರು ಆ ಕಡೆ ಹಿಂಗೆ ಶುರು ಆಗುತ್ತೆ.
ಹಾಂ
ಈ ಕಡೆ ನಮ್ಮ ಕಡೆ ಇಲ್ಲ, ಇನ್ನು ಯಾವ ಓರಿಗಳಿಲ್ಲ.
ಹ್ಞೂ ಹ್ಞೂ ಇನ್ನು ಮಂಡ್ಯ ಮೈಸೂರು ಭಾಗದಲ್ಲಿ ಹೇಗೆ ಸರ್?
ಮಂಡ್ಯ ಮೈಸೂರು ಮಗ ಅಲ್ಲೇ ನಾವೇನು ಹೋಗಲ್ಲ ಸರ್, ಅಲ್ಲೂ ಓರಿಗಳು ಕಟ್ ಕಟ್ಟವ್ರು ಇವಾಗ, ಕಟ್ಟವ್ರು ಹೊಸದಾಗಿ ಸುಮಾರು ಜನ ಕಟ್ಟವ್ರು ಹಳಬ್ರು ಅವ್ರೆ, ಇಲ್ಲಿಂದ ತಗೊಂಡೋಗ್ತಾರೆ.
ಅಲ್ಲೂ ಇದೆ. ಓಕೆ ಓಕೆ. ಹಾಂ ಹಾಂ ಬಟ್ ಅದೆಲ್ಲ ತೊಗೊಂಡೋಗ್ತಾ ಇರೋದು ನಮ್ಮ ರಾಮನಗರ ಬೆಂಗಳೂರು ಗ್ರಾಮಾಂತರದಿಂದ ತೊಗೊಂಡೋಗ್ತಿದ್ದಾರೆ.
ಹೌದು ಹೌದು, ಇಲ್ಲಿಂದ ತಗೊಂಡೋಗ್ತಾರೆ, ಕಟ್ತಾವ್ರು ಇವಾಗ.
ಓಕೆ ಓಕೆ. ಹಾಂ
ಒಟ್ಟಲ್ಲಿ ನಮ್ಮ ದನಗಳು ಸರ್ ಒಳ್ಳೆ ದನಗಳು ಆಗಬೇಕು. ಆಮೇಲೆ ತಳಿ ಊಟಕ್ಕೆ ಜಾಗ ಬೇಕು, ಒಂದು ಜಾಗ ಅಂತೀವಿ ಅದನ್ನ.
ಹೌದೌದು.
ತಳಿ ಹುಟ್ಬೇಕಾದ್ರೆ ಒಂದು ಕರುಗಳು ಎಲ್ಲ ಜಾಗದಲ್ಲೂ ಕರ ಹುಟ್ಟಲ್ಲ.
ಹಾಂ ಹಾಂ ನಿಜ ನಿಜ.
ಈಗ ತಮಿಳ್ನಾಡಲ್ಲಿ ಪಾಪ ಒಳ್ಳೊಳ್ಳೆ ಓರಿ ತಗೊಂಡು ಕಟ್ತಾರೆ, ಅಲ್ಲಿ ಒಳ್ಳೆ ಕರುಗಳು ಬರಲ್ಲ.
ಹ್ಞೂ ಹಾಂ ಅಂದರೆ ಆ ಹವಾಮಾನದ್ದು ಕಾರಣ ಇದೆಯಾ?
ಯಾಕಂದ್ರೆ ಅಲ್ಲಿ ಜಮೀನ್ ತ್ರಾಣ, ಅದೇನೆ ಜಮೀನ್ ತ್ರಾಣ ಅಂತಾನು ಗೊತ್ತಾಯ್ತಲ್ಲ, ಇಲ್ಲ ಏನು ಅಂತಾನು ಗೊತ್ತಾಯ್ತಲ್ಲ.
ಹಾಂ
ಒಳ್ಳೆ ಓರಿ ಕಟ್ತಾರೆ ಅಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿನ ಓರಿಗಳು ನಮ್ಮ ಕಡೆಗೆ ಬಂದ ಕರ ಹುಟ್ಟುತ್ತವೆ, ಒಳ್ಳೆ ಕರ ಹುಟ್ಟುತ್ತವೆ.
ಒಳ್ಳೆ ಕಾರು. ಓಕೆ ಓಕೆ.
ಹಂಗಾದಾಗ ಜಾಗ ಬೇಕು, ಹುಟ್ಟೋ ಜಾಗ ಬೇಕು.
ಹಾಂ ಹಾಂ ಓಕೆ. ಬಟ್ ಅದರಲ್ಲಿ ನೀವು ನಂಬ್ತೀರಾ ಹುಟ್ಟೋ ಜಾಗ ಅದರಲ್ಲಿ ಪ್ರಾಮುಖ್ಯತೆ ಇದೆ?
ನಮ್ಮ ರಾಮನಗರ ರಾಮನಗರ ಜಿಲ್ಲೆ, ಹೌದು ಹೌದು ಸರ್ ಸರ್ ರಾಮನಗರ ಜಿಲ್ಲೆ ಅಂತ ನಾವೇನಂತೀವಿ, ಕನಕಪುರ ಮಾಗಡಿ ರಾಮನಗರ ಅಂತೇವೆ, ಕರ ಹುಟ್ಟುತ್ತವೆ, ನಾವು ಇಲ್ಲ ಅಂತ ಹೇಳಕ್ಕಾಗಲ್ಲ.
ಹಾಂ ಕರು ಹುಟ್ತಾ ಇದೆ.
ಅಲ್ಲಿ ಕರ ಹುಟ್ಟುತ್ತವೆ, ಆ ಕರುಗಳೇ ಪಾಸ್ ಆಗೋದು, ಕಡೆವರೆಗೂ ನಿಂತ್ಕೊಳ್ಳೋದು ಆ ಕರುಗಳೇನೆ ಜಾಸ್ತಿ.
ಓಕೆ ಓಕೆ. ನಿಜ ನಿಜ. ಹಾಂ ಹಾಂ
ಎತ್ತಾಗ್ಲಿ ಬೀಜದೊರೆ ಆಗಲಿ ನಿಲ್ಬೇಕಾರೆ ಅವೇ
ಸರ್, ನೀವು ನೋಡಿರೋ ಪ್ರಕಾರ ಇವಾಗಿರೋ ಟಾಪ್ ಎತ್ತುಗಳಲ್ಲಿ ಸರ್ ನೀವು ಯಾವುದು ಕ ದೊಡ್ಡ ಬೆಲೆಗೆ ಮಾರಾಟ ಆಗಿದೆ?
ಸರ್. ಅವೆಲ್ಲ ನಾವು ಹೇಳಕ್ಕಾಗಲ್ಲ ಇವಾಗ, ಯಾವ ಅಂತ ಹೇಳಕ್ಕಾಗಲ್ಲ.
ಹಾಂ
ಈಗ ಎತ್ತುಗಳ ಬಗ್ಗೆ ನಮ್ಗೆ ಅಷ್ಟು ಇದಿಲ್ಲ ಇವಾಗ, ಯಾಕಂದ್ರೆ ಎತ್ತನ್ ಫೀಲ್ಡ್ ಬಿಟ್ಬಿಟ್ಟಿದೀವಿ.
ಐಡಿಯಾಗಳು, ಓಕೆ. ಹಾಂ ಹಾಂ
ಈಗ ಎತ್ತನ್ ಜಾಸ್ತಿ ನಾವು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಹ್ಞೂ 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 ಹಾಂ,
ಆ, ನಾವೇನಾದ್ರು ಕರುಗಳು ಆಟ ಆಡ್ಕೊಬೇಕಷ್ಟೇ. ಆಮೇಲೆ ಈಗ ಬೆಲೆ ಸರ್ ಅವೆಲ್ಲ ಹೇಳಕ್ಕಾಗಲ್ಲ. ಈಗ ಅವ್ರಿಗೆ ಹೇಳಿದ್ರೆ ಇವ್ರಿಗೆ ಬೇಜಾರು, ಇವ್ರಿಗೆ ಹೇಳಿದ್ರೆ ಅವ್ರಿಗೆ ಬೇಜಾರು.
ನಿಜ.
ನಾವ್ ಹೇಳಕ್ಕಾಗಲ್ಲ ಅವು. ಈಗ ಅವ್ರವ್ರ ಅನುಕೂಲ ಅವ್ರು ಕೂಕೊಂಬೋದು, ನಾವ್ ಹೇಳಕ್ಕಾಗಲ್ಲ ಅದನ್ನ.
ಓಕೆ ಓಕೆ, ನಿಜ. ಹಾಂ. ಆಮೇಲೆ ಸರ್, ನೀವು ಟಾಪ್ ಹತ್ತು ಬೀಚ್ ದೋರಿಗಳ ಹೆಸರು ಹೇಳ್ಬೋದು ಅಂದರೆ ಯಾವ್ದು ಹೇಳ್ಬೋದಾ?
ಹ್ಮ್ ಸರ್ ಟಾಪ್ ಹತ್ತು ಅಂತ ಹೇಳಿದಾಗ ಮಿಕ್ದವ್ರಿಗೆಲ್ಲ ಬೇಜಾರಾಗ್ಬೋದು. ಆದ್ರೂ ನಮ್ನಿಗೆ ಕೇಳ್ಬೋದು ಅಂದ್ರೆ ಇವತ್ತು ಎಲ್ಲ ಕಟ್ಟವ್ರೆ.
ಹಾಂ ಹಾಂ, ಅದೇ ಹತ್ತರಲ್ಲಿ ಇರೋಷ್ಟರಲ್ಲಿ ನಿಮ್ಗೆ ಗೊತ್ತಿರೋ ಪ್ರಕಾರ.
ಇರೋಷ್ಟಕ್ಕೆ ಇರೋಷ್ಟಕ್ಕೆ ಈಗ ಇಲ್ಲೇ ರಾಮನಗರದಲ್ಲಿ ಹಿಂಗೆ ನೋಡ್ಕೊಂಡು ಹೋದ್ರೆ ರಾಮನಗರದಲ್ಲೇ ಒಂದು ಏಳೆಂಟು ಸಿಗ್ತವೆ.
ಹಾಂ, ಓಕೆ.
ಈಗ ಮೆಣಸನಹಳ್ಳಿ ಇರ್ಬೋದು, ಹುಳ್ಳಿ ಚಿಕ್ಕಣ್ಣರ್ ಇರ್ಬೋದು, ಅಣ್ಣಪುರ ರೇವಣ್ಣವ್ರು ಇರ್ಬೋದು, ಆಮೇಲೆ ಗೊರದೊಡ್ಡಿ ದಾಸಪ್ಪರವ್ ಇರ್ಬೋದು, ತಿರ್ಗಾ ದಾಸರಳ್ಳಿ ವೆಂಕಟಪ್ಪರದ್ದು ಇರ್ಬೋದು, ತಿರ್ಗಾ ಅಲ್ಲಿಂದ ಹೋದ್ರೆ ಈ ಕನಕಪುರ ಹೋದ್ರೆ ಸಾಲ್ಬನಿ ಚೆನ್ನಾಗಿ ಕಟ್ತಾ ಇದ್ರು ಮೊದಲಿಗೆ, ಈಗಲೂ ಪರವಾಗಿಲ್ಲ ಇರೋಷ್ಟಕ್ಕೆ ಸಾಲ್ಬನಿ ಹೋಗವೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ನಿಡ್ಗಲ್ ದೊಡ್ಡಿ ಶಿವಲಿಂಗಪ್ಪರು, ಆಮೇಲೆ ಈಗ ದೊಡ್ಡಹಳ್ಳಿಲಿ ರವಣ್ಣರು ಬಾಮದ ಪುಟ್ಟ ಅಂತ ಅವ್ರು ಕಟ್ಟವ್ರೆ, ಅವರು ಏಳ್ಗಳ್ಳಿ ರವಣ್ಣರು.
ಹ್ಞೂ ಹ್ಞೂ ಹ್ಞೂ.